ಧರ್ಮಸ್ಥಳ ಅಸಹಜ ಸಾವಿನ ಪ್ರಕರಣ ಅಪ್ಡೇಟ್ಗೆ ಸ್ವಾಗತ. 11, 12ರ ಸ್ಥಳದಲ್ಲಿ ಕೂಡ ಎಲ್ಲ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ ಕೂಡ ಯಾವುದೇ ರೀತಿ ಕಳೇಬರ ಕೂಡ ಪತ್ತೆ ಆಗಿಲ್ಲ ಕೂಡ ಮಾಹಿತಿ ಬರ್ತಾ ಇದೆ. 11, 12ನೇ ತರಗತಿಯಲ್ಲಿ ಮಂಗಳವಾರ ವಿಶೇಷ ಕಾರ್ಯಾಚರಣೆ ಕೂಡ ಮಾಡಿದ್ರು. ರಾಷ್ಟ್ರೀಯ ಹೆದ್ದಾರಿ ಸಮೀಪ ಅಲ್ಲೂ ಕೂಡ ಮೇನ್ ರೋಡ್ ಹತ್ರನೇ ಎಲ್ಲ ಕೂಡ ಆಗಿದ್ರು, ಅಲ್ಲಿ ಕೂಡ ಮಾಹಿತಿ ಸಿಕ್ಕಿಲ್ಲ. ಬುಧವಾರ ಇದ್ದು ಕೂಡ 13ನೇ ಸ್ಥಳ ಕೂಡ ಮಾಡ್ತಾ ಇದ್ದೇವೆ ಅಂತ ಹೇಳಿ ಕೂಡ ಮಾಹಿತಿ ಬರ್ತಾ ಇದೆ. ಇಲ್ಲಿ ಪಾಯಿಂಟ್ 11ರಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಮೇಲಕ್ಕೆ ಹೋದ್ರು ಗುಡ್ಡದ ಹತ್ರಕ್ಕೆ, ಅಲ್ಲಿ ಅಸ್ಥಿ ಪಂಜರಗಳು ಸಿಕ್ತು ಅಂತ ಕೂಡ ಮಾಹಿತಿ ಬಂದಿತ್ತು. ಈಗ ದೂರದಾರರ ಪರ ವಕೀಲ ಏನ್ ಹೇಳಿದಾರೆ ಅಂದ್ರೆ, ಪಾಯಿಂಟ್ 11ರಲ್ಲಿ ಒಂದಲ್ಲ ಬರೋಬ್ಬರಿ 3 ಅಸ್ಥಿ ಪಂಜರ ಸಿಕ್ಕಿದೆ ಅಂತ ಹೇಳಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ. 3 ಮಾನವನ ಅಸ್ಥಿ ಪಂಜರ ದೊರಕಿದೆ, ಇದರಲ್ಲಿ ಮಹಿಳೆ ಸೆರೆ ಕೂಡ ಪತ್ತೆಯಾಗಿದೆ ಅಂತ ಹೇಳಿ ಅವರು ಮಾಹಿತಿ ಕೊಟ್ಟಿದ್ದಾರೆ. ಅದರ ಬಗ್ಗೆ ತನಿಖೆ ಆಗ್ಬೇಕು. ಇನ್ನು ಮೇನ್ ಥಿಂಗ್ 2 ಕೇಸಸ್ ನೋಡೋದಾದ್ರೆ ಆಲ್ರೆಡಿ ಮಾನವನ ಕಳೆಬಾರ ಕೂಡ ಪತ್ತೆಯಾಗಿತ್ತು. ಅದನ್ನ UDR ಅಲ್ಲಿ ಕೂಡ ಚೆಕ್ ಮಾಡಿದ್ದಾರೆ. UDR ಅಲ್ಲಿ ಕೂಡ ಅಸಹಜ ಸಾವಿನ ಪ್ರಕರಣ ದಾಖಲಾಗಿತ್ತು ಅಂತ ಹೇಳಿದ್ದಾರೆ. ಬಟ್ ತನಿಖೆ ಮಾಡಬೇಕಾಗುತ್ತೆ. SIT ಅವರು 2 ಕೇಸಸ್ ಗಳನ್ನ ಮಾಡ್ಕೊಂಡಿದ್ದಾರೆ. ಲೈಕ್ ಈಗ ಆಲ್ರೆಡಿ ಸಿಕ್ಕಿರೋ ಕಳೆಬರ ನೋಡ್ಕೊಂಡು 2 ಕೇಸ್ ನ SIT ಕೂಡ ಹಸ್ತಾಂತರ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇಂದು ಕೂಡ 13ನೇ ಪಾಯಿಂಟ್ ಕೆಲವೊಂದು ನೋಡ್ತಾರೆ, ಇನ್ನು ಎಷ್ಟು ಸಿಗ್ಬೋದು ಅಂತ ಕೂಡ ಹೇಳ್ತಾ ಇದ್ದಾರೆ. ಇದು ಇವತ್ತಿನ ಅಪ್ಡೇಟ್. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡ್ತಾ ತಿಳಿಸಿ. Thank you.